Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ತುಂಬಾನೇ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುವಂಥ desert ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೇಮ್ ಟು ಸೇಮ್ ತಿನ್ನೋದಕ್ಕೆ ಕಲಾಕಂದ ಥರ ಇರುತ್ತೆ ವೀಕ್ಷಕರೇ. ತುಂಬಾನೇ ಟೇಸ್ಟಿಯಾಗಿರುವಂಥ ಸ್ವೀಟ್ ಇದು. ತುಂಬ ಈಸಿ ಕೂಡ ಮಾಡೋದು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ವೀಕ್ಷಕರೇ. ಮತ್ತು ಅಲ್ಲಿ ಬೆಲ್ ಐಕನ್ ಇರುತ್ತಲ್ಲ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಸು ಕೂಡ ನೀವು ನೋಡ್ಬೋದಲ್ವಾ. ಸೊ ಇದಕ್ಕೇನು ದುಡ್ಡಿಲ್ಲ ಏನಿಲ್ಲ, ಹಾಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ವೀಕ್ಷಕರೇ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಒಂದು ಸ್ಟೈನರ್ ತೊಗೊಂಡಿದ್ದೀನಿ, ಅಂದರೆ ಕಾಫಿ ಸೋಸೋ ಅಂಥದ್ದು ಒಂದು ಫಿಲ್ಟರ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ತಿನ್ನೋ ಒಂದು ಬಟ್ಟೆ ಹಾಕಿದ್ದೀನಿ, ಈ ಮಸ್ಲಿನ್ ಕ್ಲಾತ್ ಅಂತ ಹೇಳ್ತೀವಲ್ಲ ಅದು ಹಾಕಿದ್ದೀನಿ. ಸೊ ಅದಕ್ಕೆ ನಾನು 1 ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಮೊಸರನ್ನ ಯಾವುದೇ ಕಾರಣಕ್ಕೂ ಹುಳಿ ಮೊಸರು ತಗೊಳಕ್ ಹೋಗಬೇಡಿ, ಆದಷ್ಟು ಕೂಡ ನಾರ್ಮಲ್ ಆಗಿರೋ ಮೊಸರು ತಗೊಳ್ಳಿ. ಅವಾಗಲೇ ಸ್ವೀಟು ತುಂಬ ಚೆನ್ನಾಗಾಗೋದು, ಇಲ್ಲ ಅಂದರೆ ತುಂಬ ಹುಳಿ ಹುಳಿ ಆಗೋಗ್ಬಿಡುತ್ತೆ. ಹಾಗಾಗಿ ನಾರ್ಮಲ್ ಆಗಿರೋ ಮೊಸರು ತಗೊಂಡಿದ್ದೀನಿ ನಾನಿಲ್ಲಿ 1 ಕಪ್ಪು. ಆ ಬಟ್ಟೆನಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಬಟ್ಟೆನ ಕವರ್ ಮಾಡಿಬಿಟ್ಟು ಒಂದು ಭಾರವಾಗಿರುವಂಥ ಕಲ್ಲನ್ನು ಇಟ್ಟಿದ್ದೀನಿ ನಾನು. ನೀವೇನಾದ್ರೂ ಒಂದು ಭಾರವಾಗಿರುವಂಥದ್ದು ಅದ್ರ ಮೇಲೆ ಇಡಬೇಕಾಗತ್ತೆ, ಯಾಕೆಂದರೆ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಕೆಳಗಡೆ ಇಳ್ಕೋಬೇಕಾಗತ್ತೆ. ಹಾಗಾಗಿ ಅದಾದ ನಂತರ ಇಲ್ಲಿ ನಾನೊಂದು ಅರ್ಧ ಲೀಟರಷ್ಟು ನಂದಿನಿ ಹಾಲು ತೊಗೊಂಡಿದ್ದೀನಿ. ನಾರ್ಮಲ್ ಮಿಲ್ಕೆ ತೊಗೊಂಡಿದ್ದೀನಿ ನಾನು, ಬ್ಲೂ ಕಲರ್ದು. ಸೊ ಇದನ್ನ ಇವಾಗ ನಾನು ಬಿಸಿಗೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ನಾನು ಇದನ್ನ ಕೋವಾ ತಯಾರಿಸ್ಕೊತೀನಿ. ಇದ್ರೊಳಗೆ ಈ ಮಿಲ್ಕ್ ಮೇಡೆಲ್ಲ ಬರುತ್ತಲ್ಲ, ಆ ಥರ ಕೋವಾ ನಾನು ರೆಡಿ ಮಾಡ್ಕೊತೀನಿ. ನೋಡಿ, ಇವಾಗ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ಟು ಮಾಡಬೇಕಾಗತ್ತೆ. ಅವಾಗವಾಗ ಚೆನ್ನಾಗಿ ಸ್ಟಿರ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಇಲ್ಲಿ ಸುತ್ತ ಎಲ್ಲ ಏನು ಕೆನೆ ಕಟ್ಕೊತಾ ಇರುತ್ತಲ್ವಾ, ಸೊ ಸುತ್ತ ಇರೋ ಕೆನೆ ಎಲ್ಲ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಕ್ಲೀನಾಗಿ ನಾವು ಈ ಥರ ಸ್ಟಿರ್ ಮಾಡ್ತಾನೇ ಹೋಗ್ಬೇಕಾಗತ್ತೆ. ನೋಡಿ, ಈ ಥರ ಸ್ಟಿರ್ ಮಾಡ್ತಾ ಮಾಡ್ತಾನೇ ಇರುವಾಗ ಅದು ಆ 1 ಲೀಟರ್ ಹಾಲು 1/4 ಲೀಟರ್ಗಿಂತನೂ ಕಡಿಮೆ ಬರುತ್ತೆ. ಅಲ್ಲಿ ತನಕನೂ ನಾವು ಸ್ಟಿರ್ ಮಾಡ್ತಾನೇ ಇರಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟು ಒಂದು ಅರ್ಧದಷ್ಟು ಮೆಜರ್ಮೆಂಟಲ್ಲಿ ಬಂದಿದೆ. ಇವಾಗ ಹಾಲು ಕೂಡ ಗಟ್ಟಿಯಾಗಿ ಹೋಗಿದೆ. ಅಲ್ಲಿ ತನಕ ನಾನು ಕುದಿಸ್ಕೊಂಡು ಆ ಒಂದು ಏನು ಕೆನೆ ಸುತ್ತ ಕಟ್ತಾ ಇದೆಯಲ್ಲ ಅದನ್ನೆಲ್ಲದನ್ನು ಕೂಡ ಮಧ್ಯಕ್ಕೆ ಹಾಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ ಕೆನೆ ಎಲ್ಲ ಬರ್ತಾ ಇರೋದು. ನೋಡಿ, ಈ ಥರ ಮಾಡಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಇನ್ನು 1/4 ಲೀಟರ್ಗಿಂತನೂ ಕಡಿಮೆನೇ ಆಗೋಯ್ತು ಹಾಲಿನ ಪ್ರಮಾಣ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಂತ ಸುತ್ತ ಬರುವಂಥ ಕೆನೆ ಎಲ್ಲದನ್ನು ಕೂಡ ಹಾಕ್ತಾ ಕೆರೆದ್ಬಿಟ್ಟು ಮಧ್ಯಕ್ಕೆ ಹಾಕ್ತಾ ಹೋಗ್ಬೇಕಾಗತ್ತೆ. ಸೊ ಈ ಸಂದರ್ಭದಲ್ಲಿ ನಾನು ಆ ಒಂದು ಏನು ಕಪ್ಪು ತಗೊಂಡಿದ್ನಲ್ಲ ಮೊಸರಿಗೆ ಅಂತೇಳ್ಬಿಟ್ಟು ಒಂದು ಕಪ್ ಮೆಜರ್ಮೆಂಟಲ್ಲಿ, ಆ ಕಪ್ ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ. ಅರ್ಧ ಕಪ್ ಆದರೂ ತಗೋಬೋದು, ಇಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆನಾದರೂ ತಗೋಬೋದು. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಅಟ್ ಎ ಟೈಮ್ ಹಾಕೊಳ್ಳೋಕೆ ಹೋಗ್ಬಿಡಿ, ಸಕ್ಕರೆನ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಈ ಥರ ಸ್ಟಿರ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಆ ಒಂದು ಪಾಕ ಕೂಡ ಸಕ್ಕರೆ ಕೂಡ ಕರಗ್ಬಿಟ್ಟು ಈ ಒಂದು ಹಾಲಿನ ಕೆನೆ ಜೊತೆ ಮಿಕ್ಸ್ ಆಗ್ಬಿಟ್ಟು ಗಟ್ಟಿ ಪಾಕ ಥರ ಆಗ್ತಾ ಹೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ ಅಲ್ಲ. ಈ ಥರನೇ ಅಷ್ಟು ಸಕ್ಕರೆನೂ ಕೂಡ ಇವಾಗ ಆ್ಯಡ್ ಮಾಡಿಬಿಟ್ಟು ನಾನು ಕ್ಲೀನಾಗಿ ಈ ಥರ ಗಟ್ಟಿ ಪಾಕ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇವಾಗ ಆಗೋಗಿದೆ ವೀಕ್ಷಕರೇ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ನಾವು ಮಾಡ್ಕೋಬೇಕಾಗತ್ತೆ ಈ ಒಂದು ಕೋವನ. ನೋಡಿ, ಎಷ್ಟು ಗಟ್ಟಿಯಾಗೋಗಿದೆ, ಕಾಣಿಸ್ತಿದೆಯಲ್ಲ. ಈ ಥರ ಮಾಡ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿದ ನಂತರ ಇಲ್ಲಿ ನೋಡಿ, ನಾನು ಭಾರವಾಗಿ ಕಲ್ಲು ಹೇರಿದ್ನಲ್ವಾ, ಆ ಒಂದು ನೀರೆಲ್ಲ ಇಳ್ಕೊಳ್ಳೋದಕ್ಕೆ ಮೊಸರಿನಲ್ಲಿ ಇರುವಂಥ ಲಿಕ್ವಿಡ್ ಎಲ್ಲ ಇಳ್ಕೊಳ್ಳೋಕ್ಕೆ ನೋಡಿ ಇಷ್ಟು ಲಿಕ್ವಿಡ್ ಬಂದಿದೆ. ಸೊ ಇವಾಗ ಅದನ್ನ ಚೆಲ್ಬಿಡ್ತೀನಿ. ಈಗ ನಾನು ಅದು ಮೊಸರು ಏನಿದೆಯಲ್ಲ ಮೇಲ್ಗಡೆ ಗಟ್ಟಿಯಾಗಿರುತ್ತೆ ನೋಡಿ, ಇವಾಗ ತೋರಿಸ್ತೀನಿ ನಾನು. ನೋಡಿ, ಈ ಮೊಸರನ್ನ ಅದಕ್ಕೆ ಹಾಕೊಂಡಿದ್ದೀನಿ ಬೌಲಿಗೆ. ಈಗ ಹಾಕಿದ ನಂತರ ಒಂದು ಬೀಟರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡ್ತಾ ವಿಸ್ಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಈ ತರ ಚೆನ್ನಾಗಿ ಆ ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿ ತನಕನು ಚೆನ್ನಾಗಿ ಬೀಟ್ ಮಾಡ್ತಾ ಇರ್ಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇದೆಲ್ಲ, ಕ್ರೀಮ್ ಟೆಕ್ಸ್ಚರ್ ಬರ್ತಾ ಇದೆ. ನೋಡಿ, ಅದು ನೋಡಿದ್ರೆ ಯಾರನ್ನು ಕೂಡ ಇದು ಮೊಸರು ಅಂತ ಹೇಳಲಿಕ್ಕೆ ಚಾನ್ಸ್ ಇಲ್ಲ, ಒಳ್ಳೆ ಬೆಣ್ಣೆ ತರ ಕಾಣಿಸ್ತಾ ಇದೆ. ಈ ತರ ಕ್ರೀಮಿ ಟೆಕ್ಸ್ಚರ್ ಬರೋ ತನಕನು ಚೆನ್ನಾಗಿ ಬೀಟ್ ಮಾಡಬೇಕು. ನೋಡಿ, ಕಾಣಿಸ್ತಾ ಇದೆಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತೇಳ್ಬಿಟ್ಟು. ಇದು ಮಾಡೋದಕ್ಕೆ ಏನೊಂದು 2 to 3 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ ವೀಕ್ಷಕರೇ. ಅದಾದ ನಂತರ ಇಲ್ಲಿ ನಾನು ಏನು ಮಾಡ್ಕೊಂಡಿದ್ದೀನಲ್ಲ ಆ ಒಂದು ಕೋವಾ ಥರ, ಅದನ್ನ ಇವಾಗ ನಾನು ಬೀಟ್ ಮಾಡಿರೋ ಅಂತ ಮೊಸರಿಗೆ ಹಾಕಿದ್ದೀನಿ. ನೋಡಿ, ಈಗ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಬೀಟ್ ಮಾಡ್ತಾ ಹೋಗ್ಬೇಕಾಗತ್ತೆ, ಕಲಿಸ್ತಾ ಹೋಗ್ಬೇಕಾಗತ್ತೆ. ಸೊ ಏನದು ಕೋವಾ ಏನಿದೆ ಅದು ಮತ್ತೆ ಅದ್ರ ಜೊತೆನಲ್ಲಿ ಆ ಮೊಸರು ಎರಡನ್ನೂ ಕೂಡ ಚೆನ್ನಾಗಿ ಬೆರೆತ್ಕೋಬೇಕಾಗತ್ತೆ. ಅಲ್ಲಿ ತನಕನೂ ಕೂಡ ಚೆನ್ನಾಗಿ ಬೀಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಇವಾಗಲೇ ಕಲರ್ ಕೂಡ ಚೇಂಜ್ ಆಗೋಯ್ತು. ಆ ಒಂದು ಏನು ವೈಟ್ ಕಲರ್ ಇತ್ತಲ್ವಾ ಮೊಸರು, ಅದು ಕ್ರೀಮಿ ಟೆಕ್ಸ್ಚರಲ್ಲಿ ಇದನ್ನ ಹಾಕಿದ ನಂತರ ಎಲ್ಲೋ ಇಷ್ಟ ಥರ ಟರ್ನ್ ಆಗೋಯ್ತು. ಈಗ ನೋಡಿ, ಏಲಕ್ಕಿನ ಒಂದು 4ರಿಂದ 5 ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ.
ನೋಡಿ, ಆಲ್ಮೋಸ್ಟ್ ಇವಾಗ ಮಿಕ್ಸ್ ಕೂಡ ಆಗೋಯ್ತು. ಈಗ ಆಗಿರುವಂಥದ್ದನ್ನ ಈಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪಾತ್ರೆ ತಗೊಳ್ತೀನಿ. ನೋಡಿ, ಸ್ಟೀಲ್ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ತಪ್ಪಿದ್ರೆ ತುಪ್ಪ ಏನಿರುತ್ತೆ ನಿಮ್ಮ ಮನೆಯಲ್ಲಿ ಅದನ್ನು ಕ್ಲೀನಾಗಿ ಗ್ರೀಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಫುಲ್ಲು ಹಚ್ಚಿದ ನಂತರ ನಾವೇನದು ಟೆಕ್ಸ್ಚರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಇವಾಗ ಸುರಿದು ಬಿಡ್ತೀನಿ ಪಾತ್ರೆ ಒಳಗಡೆಗೆ. ಸುರಿದು ಬಿಟ್ಟು ಸ್ವಲ್ಪ ಈ ಥರ ಟ್ಯಾಪ್ ಮಾಡಿಬಿಟ್ಟು ಇವಾಗ ನಾವು ಇಡ್ಲಿ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರನೇ ಒಂದು 18ರಿಂದ 20 ನಿಮಿಷಗಳ ಕಾಲ ನಾವು ಬೇಯಿಸ್ಬೇಕಾಗತ್ತೆ. ಕೆಳಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು ಆ ಪ್ಲೇಟ್ ಮೇಲ್ಗಡೆ ಪಾತ್ರೆ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ನೀರೆಲ್ಲ ಆ ಪಾತ್ರೆ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಏನಾದರೂ ಒಂದು ಪಾತ್ರೆನೋ ಇಲ್ಲ ಪ್ಲೇಟು ಕವರ್ ಮಾಡಿಬಿಟ್ಟು ಒಂದು 18ರಿಂದ 20 ನಿಮಿಷಗಳ ಕಾಲ ಕ್ಲೀನಾಗಿ ಬಾಯ್ಲ್ ಮಾಡಿಬಿಡ್ತೀನಿ ನಾನು. ಈ ಇಡ್ಲಿ ಎಲ್ಲ ಹಬೆನಲ್ಲಿ ಬೇಯಿಸ್ತೀವಲ್ಲ ಸೇಮ್ ಅದೇ ಥರನೇ ಬೇಯಿಸಿದ್ದೀನಿ. ಇವಾಗ ನೋಡಿ ಆಗಿದೆ. ಇವಾಗ 20 ನಿಮಿಷಗಳ ಕಾಲ ಆಗಿದೆ. ಇವಾಗ ನಾನು ತೆಗೆದ್ಬಿಟ್ಟು ತೋರಿಸ್ತೀನಿ ವೀಕ್ಷಕರೇ. ಇದು ಕರೆಕ್ಟಾಗಿ ಆಗಿದೆ ಇಲ್ಲ ಅಂತ ನಾವು ಚೆಕ್ ಮಾಡೋದು ಹೇಗೆ ಅಂತ ಅಂದರೆ, ಒಂದು ಕಡ್ಡಿನೋ ಇಲ್ಲ ಸ್ಪೂನೋ ಸಹಾಯದಿಂದ ಈ ಥರ ಹಿಂಗೆ ಒಳಗಡೆ ಈ ಥರ ಪ್ರೆಸ್ ಮಾಡಬೇಕಾಗತ್ತೆ. ಮಾಡಿದ್ರೆ ಆ ಸ್ಪೂನಿಗೆ ನೋಡಿ ಅಂಟ್ಕೊತಾ ಇಲ್ಲ, ಏನಿಲ್ಲ. ನಾವು ಹೇಗೆ ಸ್ಪೂನ್ನ ಒಳಗಡೆ ಇಟ್ಟು ತೆಗೆದಾಗ ಬರುತ್ತೋ ಅದೇ ಥರನೇ ನೋಡಿ ಬರ್ತಾ ಇದೆ. ಸೊ ಇದು ಅಂಟ್ಕೊತಿಲ್ಲ ಅಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಇದನ್ನ ತಣ್ಣಗಾಗಲಿಕ್ಕೆ ಅಂತ ಬಿಡ್ತೀನಿ. ತಣ್ಣಗಾದ ನಂತರ ಇದನ್ನು ಒಂದು 3 to 4 hours fridge ಒಳಗಡೆ ಇಟ್ಬಿಡ್ತೀನಿ. ಫ್ರಿಜ್ ನೋಡಿ ಇವಾಗ 3-4 ಅವರ್ಸ್ ಆಗಿದೆ. ಫ್ರಿಜ್ಜಿಂದ ತೆಗೆದಿದ್ದೀನಿ ವೀಕ್ಷಕರೇ. ತೆಗೆದ ನಂತರ ಇವಾಗ ಸುತ್ತ ಇವಾಗ ಬಿಡಿಸ್ಕೊಂಡು ಈಗ ಒಂದು ಪ್ಲೇಟಿಗೆ ಹಾಕೊಳ್ತೀನಿ ವೀಕ್ಷಕರೇ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಸೇಮ್ ಟು ಸೇಮ್ ಈ ಕಲಕಂದ ಟೇಸ್ಟಲ್ಲಿ ಇರುತ್ತೆ. ಅದೇ ಆಚೆ ಕಡೆ ನಾವು ಕಲಕಂದ ತಗೊಂಡು ತಿಂತೀವಿ ಅಂದರೆ ಎಷ್ಟು ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಸೇಮ್ ಟೇಸ್ಟ್ ಇರುತ್ತೆ ಮನೆಯಲ್ಲಿ. ಜಸ್ಟ್ ಒಂದು 25ರಿಂದ 30 ರೂಪಾಯಿನಲ್ಲಿ ನಾವು ಮನೆಯಲ್ಲೇ ಒಳ್ಳೆ ಸ್ವೀಟ್ ಮಾಡ್ಕೊಂಡು ತಿನ್ಬೋದು ವೀಕ್ಷಕರೇ. ನೋಡಿ, ಇವಾಗ ನಾನು ಡೆಕೋರೇಷನ್ಗೋಸ್ಕರ ಚೆರಿ ಫ್ರೂಟ್ ಕೂಡ ಇಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಖಂಡಿತ ಮನೆಯಲ್ಲಿ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಡ್ತೀರಾ. ಆಮೇಲೆ ಮಕ್ಕಳಂತೂ ಪದೇ ಪದೇ ಇದೇ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ ವೀಕ್ಷಕರೇ. ಈಗ ಹೇಗೂ ಹಾಲಿಡೇಸ್ ಕೂಡ ಶುರು ಆಗ್ತಾ ಇದೆ. ಮಕ್ಕಳು ಏನಾದರೂ ತಿನ್ಬೇಕು ಅಂತ ಅಂದಾಗ ಈ ಥರ ಮಾಡಿಕೊಡಿ ವೀಕ್ಷಕರೇ. ನಿಜವಾಗೂ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ತಿಂತಾರೆ. ಒಂದೇ ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. ನೋಡಿ, ಇವಾಗ ನಾನು ಕಟ್ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿರುವಂಥ ಒಂದು desert ರೆಡಿ ಆಯಿತು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.